ಆಸ್ಟ್ರೋ ಪೂಜಾ ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ. ಈ ಸರಮಾಲಿಕೆಯಲ್ಲಿ ಮೃಗಾಂಕ ರಾಶಿಚಕ್ರ ಅನ್ನೋ ಹೆಸರಿನಲ್ಲಿ ಈಗ ಮೇಷರಾಶಿಯವರ ಆಗಸ್ಟ್ ತಿಂಗಳಿನ ಒಂದು ಮಾಸ ಭವಿಷ್ಯವನ್ನು ನಾವು ತಿಳಿದುಕೊಳ್ಳೋಣ. ಮೇಷರಾಶಿಯವರಿಗೆ ಪ್ರಮುಖವಾಗಿ ಶುಕ್ರನ ಸಂಚಾರ, ರವಿಯ ಸಂಚಾರ ಯಾವ ರೀತಿ ನಿಮ್ಮ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇದೆ ಅನ್ನೋದನ್ನ ಈ ಒಂದು ದೃಶ್ಯಾವಳಿ ನಾವು ತಿಳಿದುಕೊಳ್ಳೋಣ. ಮೂರನೇ ಮನೆಯಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇರುವಷ್ಟು ಕಾಲವೂ ಅಷ್ಟೇ ನಿಮಗೆ ಸ್ವಲ್ಪ ಕೈ ಮೀರಿ ಖರ್ಚು ವೆಚ್ಚಗಳಾಗ್ತಕ್ಕಂಥ ಸಾಧ್ಯತೆಗಳು ಮತ್ತು ಬೇರೆಯವರ ಒತ್ತಾಯಕ್ಕೆ ನೀವು ಸಿಕ್ಕಾಕೊಳ್ತಕ್ಕಂಥ ಒಂದು ಸಾಧ್ಯತೆ. ಅದೇ ಪ್ರಕಾರ ಸೌಂದರ್ಯ ಪ್ರಸಾದಕ ಒಂದು ವರ್ ಪದಾರ್ಥಗಳಾಗ್ಬೋದು, ಮೇಕಪ್ ಪದಾರ್ಥಗಳಾಗಿರ್ಬೋದು, ಅಥವಾ ಜ್ಯುವೆಲರಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ರೀತಿಯಾದ ಶೋ ಆಫ್ ಪದಾರ್ಥಗಳಾಗಿರ್ಬೋದು, ಕಾಸ್ಟ್ಲಿ ಬಟ್ಟೆಗಳಾಗಿರ್ಬೋದು, ಅಥವಾ ಒಂದು ಮಾರ್ಕೆಟ್ನಲ್ಲಿ ಹೊಸದಾಗಿ ಬಂದಿರುವಂಥ ಒಂದು ಯಾವುದೋ ಒಂದು ಟ್ರೆಂಡಿ ಆಗಿರುವಂಥ ಒಂದು ವೆಹಿಕಲ್ ಆಗಿರ್ಬೋದು, ಇದನ್ನು ಕೊಂಡ್ಕೋಬೇಕು ಅನ್ನೋ ಮನೋಭಾವ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಇದು ಈ ಅಭಿಲಾಷೆ ನಿಮಗೆ ಮಾತ್ರ ಬರಬೇಕು ಅಂತೇನಿಲ್ಲ, ನಿಮ್ಮ ಒಡ ಹುಟ್ಟಿದವರಾಗ್ಬೋದು, ಮಕ್ಕಳಾಗ್ಬೋದು, ನಿಮ್ಮ ಸಂಗಾತಿ ಆಗ್ಬೋದು, ಯಾರೋ ಒಬ್ಬರ ಒತ್ತಾಯಕ್ಕೆ ಅವರೊಂದು ಬಲವಂತಕ್ಕೆ ಮಣಿದು ನೀವು ಈ ನಿಟ್ಟಿನಲ್ಲಿ ಖರ್ಚು ವೆಚ್ಚಗಳನ್ನು ಜಾಸ್ತಿ ಮಾಡ್ಕೊಳ್ಳುವಂಥ ಒಂದು ಸಾಧ್ಯತೆ ಕಾಣಿಸ್ತಾ ಇದೆ. ಆದರೆ ಉದ್ಯೋಗ ಕ್ಷೇತ್ರದ ಎಲ್ಲವೂ ಸಹ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮ್ಮ ಮೇಲೆ ಮುನಿಸ್ಕೊಂಡವರು ಸಹ, ನಿಮ್ಮ ಬಗ್ಗೆ ಅಸಡ್ಡೆ ಇಟ್ಕೊಂಡವರು ಸಹ ಒಂದು ರೀತಿ ಸಾಫ್ಟ್ ಕಾರ್ನರ್ ಡೆವಲಪ್ ಮಾಡ್ಕೊಳ್ಳೋದಕ್ಕಂಥ ಸಾಧ್ಯತೆ ಈ ಶುಕ್ರನ ಒಂದು ಸಂಚಾರದಿಂದ ಕಾಣಿಸ್ತಾ ಇದೆ. ನಾಲ್ಕನೇ ಮನೆಗೆ ಶುಕ್ರ ಬಂದಾಗ ಅಲ್ಲಿಂದ ಆಚೆಗೆ ಇನ್ನಷ್ಟು ಅನುಕೂಲಗಳಾಗ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ನಿಮ್ಮತನವನ್ನು ನೀವು ಹೆಚ್ಚಾಗಿ ಬೆಳೆಸ್ಕೊಳ್ತಕ್ಕಂಥ ಸಾಧ್ಯತೆ, ನಿಮ್ಮ ಆತ್ಮ ನಿಯಂತ್ರಣ ಅನ್ನತಕ್ಕಂಥದ್ದಾಗಲಿ, ನಿಮ್ಮ ಆತ್ಮಬಲ ಅನ್ನೋದಾಗಲಿ ಹೆಚ್ಚಾಗತಕ್ಕಂಥ ಸಾಧ್ಯತೆ ಈ ಸಮಯದಲ್ಲಿ ಗೋಚರವಾಗ್ತಾ ಇದೆ. ಇನ್ನು ರವಿ ಸಂಚಾರದ ಆಧಾರದ ಮೇಲೆ ಹೇಳಬೇಕು ಅಂತಂದರೆ, ನಾಲ್ಕನೇ ಮನೆಯಲ್ಲಿ ರವಿ ಇದ್ದಷ್ಟು ಕಾಲ ನಿಮಗೆ ಸಾಕಷ್ಟು ಅನುಕೂಲ ಇರುತ್ತೆ. ತುಂಬ ನಿಸ್ವಾರ್ಥವಾಗಿ ಕೆಲಸ ಮಾಡ್ತೀರಾ, ಶ್ರಮ ಪಡ್ತೀರಾ, ಬೇರೆಯವ್ರಿಗೋಸ್ಕರವಾಗಿ ಸಮಯ ಮತ್ತು ನಿಮ್ಮ ಹಣ ಎಲ್ಲವನ್ನು ಸಹ ಮೀಸಲಾಗಿಡ್ತೀರಾ. ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಇನ್ಫ್ಲೂಯೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ದೊಡ್ಡ ದೊಡ್ಡ ವ್ಯಕ್ತಿಗಳ ಒಂದು ಪರಿಚಯಗಳಾಗ್ತಾ ಹೋಗುತ್ತೆ ನಿಮಗೆ. ಅದೇ ಪ್ರಕಾರ ಐದನೇ ಮನೆಗೆ ರವಿ ಬಂದಾಗ ಮಾತ್ರ ಕೇರ್ಫುಲ್ ಆಗಿರಬೇಕಾಗುತ್ತೆ. ಕಾರಣ ಏನಂತಂದರೆ, ಹದಿನೇಳನೇ ತಾರೀಕಿಂದ ಆಚೆಗೆ ಸೂರ್ಯ ಐದನೇ ಮನೆಗೆ ಬಂದಾಗ ರವಿ ಕೇತುವಿನ ಒಂದು ಸಂಯೋಗ ನಡೆದಾಗ ಈ ಸಮಯದಲ್ಲಿ ರವಿ ಅಸ್ತಂಗತನಾಗೋದ್ರಿಂದ ಸ್ವಲ್ಪ ಮಟ್ಟಿಗೆ ಮನಸ್ಸು ಚಂಚಲ ಆಗುತ್ತೆ. ಎಲ್ಲೋ ಒಂದು ಹಂತದಲ್ಲಿ ಇಲ್ಲೀಗಲ್ ಅಂಡ್ ಇಮ್ಮಾರಲ್ ಆಕ್ಟಿವಿಟೀಸಲ್ಲಿ ತೊಡ್ಕೊಳ್ಬೇಕು ಅನ್ನೋ ಒಂದು ಪ್ರೇರೇಪಣೆ ಜಾಸ್ತಿ ಆಗುತ್ತೆ. ಕಾನೂನನ್ನು ಅತಿಕ್ರಮಿಸ್ತಕ್ಕಂಥ ಒಂದು ಮನೋಭಾವ ಜಾಸ್ತಿ ಆಗುತ್ತೆ. ಈ ವಿಚಾರದಲ್ಲಿ ಹುಷಾರಾಗಿರಬೇಕು, ಯಾವುದಕ್ಕೂ ದುಡುಕೋದಕ್ಕೆ ಹೋಗಬಾರ್ದು ನೀವು. ಅದೇ ಪ್ರಕಾರವಾಗಿ ಈ ಸಮಯದಲ್ಲಿ ಏನಂತಂದರೆ, ವಿಶೇಷವಾಗಿ ಕೇತುಯುಕ್ತನಾಗಿರ್ತಕ್ಕಂಥ ರವಿ ಆಗಿರೋದ್ರಿಂದ ಎಲ್ಲೋ ಒಂದು ಹಂತದಲ್ಲಿ ಸ್ವಲ್ಪ ಈಸಿ ಗೋಯಿಂಗ್ ನೇಚರ್ನ ನೀವು ಬೆಳೆಸ್ಕೊಳ್ತಕ್ಕಂಥ ಸಾಧ್ಯತೆಯೂ ಸಹ ಇರುತ್ತೆ. ಇದೆಲ್ಲದರಿಂದ ಹೊರಗಡೆ ಬರಬೇಕು ಅಂತಂದರೆ, ಒಂದು ಕುಂಭಕೋಣಂ ಕ್ಷೇತ್ರದಲ್ಲಿ ಮಹಾಸುದರ್ಶನ ಹೋಮದಲ್ಲಿ ನೀವು ಭಾಗವಹಿಸ್ತಕ್ಕಂಥದ್ದು, ಖುದ್ದಾಗಿ ಹೋಗೋದಕ್ಕೆ ಸಾಧ್ಯವಾಗದೆ ಹೋದರೂ ಆನ್ಲೈನ್ ಮುಖಾಂತರ ಭಾಗವಹಿಸಿ. ಅದೇ ಪ್ರಕಾರ ಕುಂಭಕೋಣಂ ಕ್ಷೇತ್ರದಲ್ಲಿ ರೆಟ್ಟೆ ಪಿಳ್ಳೆಯಾರ್ ಅನ್ನೋ ಹೆಸರಿನಲ್ಲಿ ಎರಡೆರಡು ಗಣಪತಿ ಇರತಕ್ಕಂಥ ಅವಳಿ ಗಣಪತಿ ಇರೋ ಒಂದು ವಿಶೇಷವಾದ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಗಣಪತಿ ಹೋಮವನ್ನಾಗಲಿ ಗಣಪತಿ ಅಭಿಷೇಕವನ್ನಾಗಲಿ ಮಾಡಿಸಿದ್ದಾದಲ್ಲಿ ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಾ, ಎಲ್ಲವೂ ಶುಭವಾಗುತ್ತೆ ನಿಮಗೆ. ಜ್ಯೋತಿಷ ಸಲಹೆ ಮಾರ್ಗದರ್ಶನಕ್ಕೆ ಹಾಗೂ ಎಲ್ಲ ರೀತಿಯಾದಂಥ ಪೂಜಾ ಹೋಮಗಳ ಒಂದು ಮಾಹಿತಿಗಾಗಿ, ವಾಸ್ತು ಸಲಹೆಗಳಿಗಾಗಿ ಆಸ್ಟ್ರೋ ಪೂಜಾ ಡಾಟ್ ಕಾಮ್ಗೆ ಭೇಟಿ ನೀಡಿ ಅಥವಾ ನಿಮ್ಮ ತೆರೆ ಮೇಲೆ ಕಾಣಿಸ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ.